ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಿಮ್ಮೆಲ್ಲರ ನೆಚ್ಚಿನ
ದಯಮಾಡಿ ದೇಶಳಿ ಮೋಹನಣ್ಣವರು ವೇದಿಕೆಗೆ ಬರಬೇಕು.
ಈ
ರೈತ ಮೋರ್ಚಾ ಅಧ್ಯಕ್ಷರಾದಂಥ ದೇಶಳಿ ಮೋಹನ್
ತೋರಿಸ್ತಾ ಇದ್ದೀನಿ. ಹಿಡ್ಕೊಳ್ಳಿ.
ಈ ಕಡೆ ನೋಡಿ.
ಈ ಸಮಾರಂಭಕ್ಕೆ ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯರಾದಂಥ ದಿನೇಶ್ ಗೂಳಿಗೌಡರವರು ಕೂಡ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ.
ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರ, ಕಾರ್ಯಕರ್ತರ ಈ ಮಹಾ ಅಧಿವೇಶನದಲ್ಲಿ ಉಪಸ್ಥಿತರಿರುವ ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನಾಯಕರಾದಂತಹ ಶ್ರೀಮಾನ್ ಚೆಲುವರಾಯಸ್ವಾಮಿ ಅವರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರುವ ಶಾಸಕ ಮಿತ್ರರಾದಂತಹ ಶ್ರೀ ಮಧುಜಿ ಮಾದೇಗೌಡ್ರೆ, ಶ್ರೀಯುತ ಗೂಳಿಗೌಡ್ರೆ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಶ್ರೀಯುತ ರಾಮಕೃಷ್ಣಣ್ಣ ಅವರೇ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಗಂಗಾಧರ್ ಅವರೇ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಿಣಿಯವರಾದಂತಹ ಶ್ರೀಮತಿ ಅಂಜನಾ ಶ್ರೀಕಾಂತ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ
ಭಾವಾವೇಶದ ಮಾತುಗಳನ್ನ ಆಡೋದಕ್ಕೆ ನಾವು ಹೋಗ್ತೀವಿ. ಅದಕ್ಕೂ ಮೊದಲು ನನ್ನೆಲ್ಲ ಮಾಧ್ಯಮದ ಮಿತ್ರರನ್ನ ಜ್ಞಾಪಿಸಿ, ಇಲ್ಲಿ ಬಂದಂತ ನನ್ನೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಮುಖಂಡರಿಗೆ ನನ್ನ ನಮನಗಳನ್ನ ಹೇಳಿ ನನ್ನ ಮಾತನ್ನ 2-3 ನಿಮಿಷ ಮಾತಾಡಿ ಮುಗಿಸ್ತೀನಿ. ಯಾಕಂದ್ರೆ ಒಂದು ಜಾತ್ರೆ ಇದೆ ನಮ್ಮ ಮಳವಳ್ಳಿನಲ್ಲಿ, ನಾನು ಹೋಗ್ಬೇಕಾಗಿದೆ. ಮುಂದೆ ಮಾತಾಡೋ ದಿನಗಳಿದೆ, ಸುಮಾರು 29 ದಿನ ಇನ್ನೂ ಇದೆ. ಮಾತು ಈಗಲೇ ಖರ್ಚಾಗೋದು ಬೇಡ. ಹೋದ್ ಸತಿ ಇಡೀ ಮಂಡ್ಯದ ಎಲ್ಲ ಆಡಳಿತವನ್ನ ಹಿಡಿದಿದ್ದವರು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಒಂದು ಪಕ್ಷದವರಾಗಿದ್ರು. ಅವ್ರಿಗೆ ಮಾತೇ ಮಾರಕ ಆಯ್ತು ಹೊರತು ಬೇರೆ ಏನೂ ಅಲ್ಲ. ಆ ಒಂದು ಉದಾಹರಣೆಯನ್ನ ನಮ್ಮ ಕಣ್ಣೆದುರಿಗಿಟ್ಕೊಂಡು ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗಿದೆ. ನಿನ್ನೆ ಚನ್ನಪಟ್ಟಣದಲ್ಲಿ, ನಾಳೆ ಮಂಡ್ಯದಲ್ಲಿ ಬಂದು ಅಭ್ಯರ್ಥಿ ಆಗ್ತಾ ಇರ್ತಕ್ಕಂಥ ನಾಯಕರ ನುಡಿಮುತ್ತುಗಳನ್ನ ನೀವು ದಯವಿಟ್ಟು ಗಮನಿಸಬೇಕು.
ನೀವು ನನ್ನ ತಂದೆ ತಾಯಿಗಳು, ನಿಮ್ಮನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನೀವು ಸಲಹಿ ನಮ್ಮನ್ನ, ನನ್ನನ್ನ, ನನ್ನ ತಂದೆನ ಈ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ ಅಮೂಲಾಗ್ರವಾದಂತ ಕೊಡುಗೆ ಕೊಟ್ಟಿದ್ದೀರಿ. ನಾನು ನಿಮ್ಮ ಋಣಕ್ಕೆ ಎಂದೆಂದು ಬಾಧ್ಯನಾಗಿರ್ತೇನೆ, ನಿಮ್ಮ ಮಗನಂತೆ ಬದುಕ್ತೇನೆ ಅನ್ನೋಂಥ ಮಾತನ್ನ ಅಲ್ಲೂ ಹೇಳಿದ್ದಾರೆ. ಇಲ್ಲಿ ಬರ್ತಾರೆ, ಅದೇನ್ ಹೇಳ್ತಾರೋ ನಮಗ್ ಗೊತ್ತಿಲ್ಲ. ಅವರು ರಾಜ್ಯವನ್ನು ಆಳಿದ್ದವರು. ಕಳೆದ ವಿಧಾನಸಭೆಯ ಚುನಾವಣೆ ನಂತರ ನಾವೆಲ್ಲರೂ ಸೋತಿದ್ವಿ. ನಾವೆಲ್ಲರೂ ಸೋತಿದ್ದಾಗ ಇಡೀ ಮಂಡ್ಯದಲ್ಲಿ ನಮ್ಮನ್ನು ಎಲ್ಲೂ ತಿರುಗಾಡಕ್ ಬಿಡ್ತಿರ್ಲಿಲ್ಲ. ಯಾರು ಮಾತಾಡ್ತು ಅಂತಾರೆ, ನಿನಗೆ ಇಷ್ಟು ಸಾವಿರದಲ್ಲಿ ಸೋಲ್ಸಿದ್ದೀನಿ, ಬಾಯಿ ಮುಚ್ಕೊಂಡು ಕೂತು. ನಿನ್ನ ಜನ ಸೋಲ್ಸೋರು 5 ವರ್ಷ ಮಾತಾಡ್ಕೊಡ್ದು ನಾವು ಅಭಿವೃದ್ಧಿ ಮಾಡಿ ತೋರಿಸ್ತೀವಿ. ಮಂಡ್ಯದ ಜನ ನಮ್ ಜೊತೆಲಿದ್ದಾರೆ, ನಿಮ್ಮನ್ನ ಆಗ್ಲೇ ಧೂಳಿಪಟ ಮಾಡ್ಬಿಟ್ಟಿದ್ದಾರೆ. ಈ ಆಳ್ಸುದ್ದೆ ಈ ಆಳ್ಸುದ್ದು. ನಾವು ಭಯಮುಕ್ತ ವಾತಾವರಣದಲ್ಲಿ ಎಲ್ಲಪ್ಪ ಇನ್ನು ಮುಂದೆ ನಮ್ ಭವಿಷ್ಯತ್ ಇದೆಯೋ ಇಲ್ವೋ, ನಮ್ ಜನ ನಮ್ಮನ್ನ ಕೈ ಹಿಡಿತಾರ ಇಲ್ವೋ. ಚೆಲುವಣ್ಣನಂತೂ ಕೆಲವರು ಡೆಡ್ ಹಾರ್ಸ್ ಅಂತಲೂ ಕರೆದ್ಬಿಟ್ರು. ಆದ್ರೆ ಒಂದು ಯಾರ ಪುಣ್ಯಾತ್ಮ ಡೆಡ್ ಹಾರ್ಸ್ ಅಂತ ಕರೆದ್ರು, ನಮಗೂ ಸ್ನೇಹಿತರೇ, ಹಿರಿಯರು. ಅಯೋಧ್ಯೆಯಲ್ಲಿ ರಾಮನ ಮಂದಿರವನ್ನ ಉದ್ಘಾಟನೆ ಮಾಡಿದ್ಮೇಲೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಹೋಗಿದ್ರು. ನಾನು ಅವರ ಆತ್ಮೀಯರಲ್ಲಿ ಕೇಳಿದೆ, ಏನಪ್ಪ ಸಮಾಚಾರ, ಸ್ಪೆಷಲ್ ಫ್ಲೈಟ್ ಹೋಗೋರಲ್ಲ, ಏನಾದ್ರು ಗ್ಯಾರಂಟಿ ಆಯ್ತಾ ಸೀಟು ಅಂತ ಕೇಳಿದ್ದೆ. ಹೌದು ಕರೋಣ, ಗ್ಯಾರಂಟಿ ಆಗದೆ ಅಂದ್ರು. ಅವರು ದಂಪತಿಗಳ ಸಮೇತ, ಸ್ನೇಹಿತರು ಅಮೆರಿಕದಿಂದ ಬಂದವ್ರ ಸಮೇತ ಎಲ್ಲಿಗೆ ಹೋಗಿದ್ರು? ರಾಮ ಮಂದಿರ ಎಲ್ಲಿರೋದು? ಅಯೋಧ್ಯೆಗೆ ಹೋಗಿದ್ರು ಸ್ಪೆಷಲ್ ಫ್ಲೈಟ್. ಈಗ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಕುಮಾರಣ್ಣ ಬಂದು ಅರ್ಜಿ ಹಾಕ್ಬಿಟ್ಟು ಹೋಗ್ಲಿ ಸಾಕು, ನಾ ಗೆಲ್ಲಿಸ್ತೀನಿ ಅಂತ. ನಂಗೆ ಅರ್ಥ ಆಯ್ತಿಲ್ಲ ಅಣ್ಣ, ನೋವಿಂದ ಹೇಳ್ತಾ ಇದೀಯಾ, ನಗ್ನಗ್ತಾ ಹೇಳ್ತಾ ಇದೀಯಾ, ನನಗೆ ಗೊತ್ತಿಲ್ಲ. ಈ ಎಲ್ಲ ವಿಚಾರಗಳಲ್ಲಿ ಮಂಡ್ಯದ ಸೊಗಡನ್ನ ನಾವು ಮರಿಬಾರ್ದು. ಇವತ್ತು ನಾವು ಸದಾಕಾಲ ಸ್ವಾಭಿಮಾನದ ಸಂಕೇತವಾಗಿ ನಾವು ಮಂಡ್ಯದಲ್ಲಿ ರೈತರು ಯಾವತ್ತೂ ಕೂಡ ಅನುಕಂಪಕ್ಕೆ ಹೆಸರುವಾಸಿ. ನಮ್ಮ ಜನ, ಮಂಡ್ಯ ಜನ ಅನುಕಂಪಕ್ಕೆ ಹೆಸರುವಾಸಿ. ಅದಕ್ಕೆ ಇಡೀ ಮಂಡ್ಯದಲ್ಲಿ ಪುರುಷ ಶಾಸಕರಾಗಿದ್ದವರು ವಿಧಿವಶರಾದ ನಂತರ ಅವರ ಧರ್ಮ ಪತ್ನಿಯರನ್ನ ಶಾಸಕರನ್ನಾಗಿರ್ತಕ್ಕ ಮಾಡಿರ್ತಕ್ಕಂಥ ಕೀರ್ತಿ ಪೂರ್ಣ ಇರೋದು ಅದು ಮಂಡ್ಯ ಜಿಲ್ಲೆನಲ್ಲಿ ಮಾತ್ರ. ಅಂದ್ರೆ ಕರುಣಾಮಯಿ ಜನ ಇರೋದು ಮಂಡ್ಯದಲ್ಲಿ. ನೋಡಕ್ ಮಂಡ್ಯದವ್ರನ್ನ ಹೊರಟು ಜನ ಅಂತಾರೆ. ನಮ್ಮ ಇತಿಹಾಸ ನೋಡಿದ್ರೆ ಕರುಣೆ ಅನ್ನೋದು ಈ ಮಂಡ್ಯ ಮಣ್ಣಲ್ಲಿದೆ.
ಅದಕ್ಕೆ ನಾನು ನಿಮ್ಗೆ ಇವತ್ತು ಜ್ಞಾಪಿಸ್ತೀನಿ, ಕಾವೇರಿ ಬಗ್ಗೆ ಮಾತಾಡಿದವ್ರು ಏನ್ ಮಾತಾಡಿದ್ರು, ಮೇಕೆದಾಟು ಬಗ್ಗೆ ನಾವು ಪಾದಯಾತ್ರೆ ಪ್ರಾರಂಭ ಮಾಡಿದಾಗ DK Shivakumar, ಸಿದ್ದರಾಮಯ್ಯನವರು ಆ ಸಂದರ್ಭದಲ್ಲಿ ಇವರೇನ್ ಮಾತಾಡಿದ್ರು, ಅದೇ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಗೌರವಾನ್ವಿತ ದೇವೇಗೌಡರು
ಅವರು ಕೂಡ ಮದ್ದೂರ್ತಾ ಇದ್ದೀವಿ. ಹಾಗೆ ಯುವ ಜಿಲ್ಲಾಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರು ಕೂಡ ಮದ್ದೂರು ತಾಲೂಕಿನ ಎಲ್ಲ ಗೌರವಾನ್ವಿತ ಕಾಂಗ್ರೆಸ್ ಬಂಧುಗಳ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಒಂದು ಕ್ಷೇತ್ರದ ನೆಚ್ಚಿನ ಶಾಸಕರು, ಗೆಳೆಯರು ಆದಂತಹ ಶ್ರೀಯುತ ಉದಯ್ ಅವರೇ, ನಮ್ಮ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ನೆಚ್ಚಿನ ಅಭ್ಯರ್ಥಿಯವರಾದಂಥ ಶ್ರೀಯುತ ವೆಂಕಟರಮಣೇಗೌಡರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಸಮಸ್ತ ಕಾರಣ ಮದ್ದೂರು ವಿಧಾನಸಭಾ ಕ್ಷೇತ್ರಕ್ಕೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ
ಒಂದು ಪ್ರಮುಖ ಚುನಾವಣೆ ಈ ಲೋಕಸಭಾ ಚುನಾವಣೆ. ಮರಿತಿಬ್ಬೇಗೌಡರು ಹೇಳ್ದಂಗೆ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಮಂಡ್ಯ ಅತ್ಯಂತ ಪ್ರಮುಖವಾಗಿ ಕೆಪಿಸಿಸಿ ಮತ್ತೆ ಎಐಸಿಸಿ ಮುಖಂಡರು ಎದುರು ನೋಡ್ತಾ ಇದ್ದಾರೆ. ಈ ಚುನಾವಣೆಯನ್ನ ನಮ್ಮೆಲ್ಲರ ನಾಯಕರಾದಂಥ ಚೆಲುವಣ್ಣ ಮತ್ತೆ ನರೇಂದ್ರಣ್ಣ ಬಾಬಣ್ಣ ಅವರ ಮಾರ್ಗದರ್ಶನದಲ್ಲಿ ಸ್ಟಾರ್ ಚಂದ್ರಣ್ಣ ಅವರ ಅಭ್ಯರ್ಥಿ ಆಗಬೇಕು ಅಂತೇಳಿ ಒಕ್ಕೂಟದಿಂದ ತೀರ್ಮಾನ ಮಾಡಿ ನಿಮ್ಮ ಮುಂದೆ ಅವರನ್ನು ನಿಲ್ಲಿಸಿದ್ದಾರೆ. ಯಾಕೆ ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಕಾಂಗ್ರೆಸ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಕಾಂಗ್ರೆಸ್ ಅಂತ ಹೇಳ್ತಾರೆ ಅಂತಕ್ಕಂಥ ಮಾತನ್ನ ಒಂದೆರಡು ನಿಮಿಷಗಳ ಕಾಲ ನಾನು ಮಾತನಾಡ್ತೇನೆ. ಚುನಾವಣೆಗೂ ಮುನ್ನ ಈ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆ ಮುಂದೆ ಸನ್ಮಾನ್ಯ ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯರವರು, ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂಥ DK Shivakumar ಅವರು ನಿಮ್ಮ ಮುಂದೆ ಒಂದು ಭರವಸೆಗಳನ್ನ ಇಟ್ಟರು. ಪ್ರಮುಖವಾದಂತಹ 5 ಗ್ಯಾರಂಟಿಗಳನ್ನ ರಾಜ್ಯದ ಜನರ ಮುಂದೆ ಇಟ್ಟು ನಮ್ಮನ್ನ ಆಶೀರ್ವಾದ ಮಾಡಿದ್ರೆ ಮುಂದೆ ನಮ್ಮ ಸರ್ಕಾರ ನಿಮ್ಗೆ ಏನ್ ಮಾಡ್ತೀವಿ ಅಂತಕ್ಕಂಥದ್ದನ್ನ ಪ್ರಣಾಳಿಕೆ ಮುಖಾಂತರ ನಿಮ್ಮ ಮುಂದೆ ಇಟ್ಟರು. ಇವತ್ತು ಮಹಿಳೆಯರು ಶಕ್ತಿ ಯೋಜನೆಯ ಮುಖಾಂತರ ರಾಜ್ಯದ ಯಾವುದೇ ಮೂಲೆ ಮೂಲೆಗೆ ಹೋದ್ರೂ ಕೂಡ ಉಚಿತವಾದಂತಹ ಒಂದು ಪ್ರಯಾಣದ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡಿದೆ. ಆ ಪ್ರಕಾರ 186 ಕೋಟಿ ಉಚಿತವಾದಂತಹ ಟಿಕೆಟ್ ಅನ್ನ ಮಹಿಳೆಯರು ಪಡೆದಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆ ಶಕ್ತಿ ತುಂಬಬೇಕು, ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ವಿಶೇಷವಾದಂತಹ ಆದ್ಯತೆಯನ್ನ ಕೊಟ್ಟು ನುಡಿದಂತೆ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಅದ್ರ ಜೊತೆಗೆ ಬೆಲೆ ಏರಿಕೆ ಮತ್ತು ಕರೋನಾದಿಂದ ತತ್ತರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರ ನೆರವಿಗೆ ಧಾವಿಸಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಕುಟುಂಬದ ಯಜಮಾನಿಗೆ ಪ್ರತಿ ತಿಂಗಳು 2,000 ರೂಪಾಯಿಯನ್ನ ನೀಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದೇ ರೀತಿ ಇವತ್ತು 1 ಕೋಟಿ 21 ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು 2,280 ಕೋಟಿ ಹಣವನ್ನ ನೇರವಾಗಿ ಅವ್ರ ಖಾತೆಗೆ ಹಾಕುವಂತ ಒಂದು ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಮೂರನೇದು ಕರೆಂಟ್ ಚಾರ್ಜ್. ಸುಮಾರು ರಾಜ್ಯದ 90% ಮನೆಗಳು ಇವತ್ತು ಕರೆಂಟ್ ಚಾರ್ಜ್ ಅನ್ನ ಕಟ್ತಾ ಇಲ್ಲ. 1 ಕೋಟಿ 67 ಲಕ್ಷ ಮನೆಗಳಿಗೆ ಇವತ್ತು ಉಚಿತವಾದಂತಹ ವಿದ್ಯುತ್ ಅನ್ನು ನಮ್ಮ ಸರ್ಕಾರ ಪೂರೈಸ್ತಾ ಇದೆ. ಅಕ್ಕಿ 4 ಕೋಟಿ 85 ಲಕ್ಷ ಕಾರ್ಡ್ಗಳಿಗೆ ಇವತ್ತು ನೇರವಾಗಿ 170 ರೂಪಾಯಿ ಹಣವನ್ನ ವರ್ಗಾವಣೆ ಮಾಡ್ತಾ ಇದೆ. ಅಕ್ಕಿಯನ್ನೇ ಕೊಡಬೇಕಾಗಿತ್ತು. ರಾಜ್ಯ ಸರ್ಕಾರಕ್ಕೆ ಹೆಸರು ಬರುತ್ತೆ, ಬಡವರ ಪರವಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಜನಸಾಮಾನ್ಯ ತಿಳಿತದೆ ಅನ್ನುವಂಥ ಒಂದೇ ಒಂದು ಉದ್ದೇಶದ ಕೇಂದ್ರ ಸರ್ಕಾರ ಸಾಕಷ್ಟು ಅಕ್ಕಿ ದಾಸ್ತಾನು ಇದ್ರೂ ಕೂಡ ರಾಜ್ಯ ಸರ್ಕಾರಕ್ಕೆ ಸ್ಪಂದನೆ ಮಾಡಲಿಲ್ಲ. ಹಾಗಾಗಿ ಅಕ್ಕಿ ಸಿಗುವವರೆಗೂ ನಿಮ್ಮ ಖಾತೆಗೆ 170 ರೂಪಾಯಿನಂತೆ ಪ್ರತಿ ತಿಂಗಳು 4 ಕೋಟಿ 85 ಲಕ್ಷ ಕಾರ್ಡ್ಗಳಿಗೆ ಹಣವನ್ನು ವರ್ಗಾವಣೆ ಮಾಡ್ತಾ ಇದೆ. ನಿರುದ್ಯೋಗಿ ಯುವಕರ ನೆರವಿಗೆ ಧಾವಿಸಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ.
ನಡೀತಾ ಇರಲಿಲ್ಲ. ಆ ಒಂದು ಸಕ್ಕರೆ ಕಾರ್ಖಾನೆಯನ್ನ ಚಾಲನೆ ಕೊಡಬೇಕು ಅಂತೇಳಿ ಪ್ರಥಮ ಬಾರಿಗೆ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ 50 ಕೋಟಿ ರೂಪಾಯಿ ಹಣವನ್ನ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕೇಳಿದಾಗ 50 ಕೋಟಿ ರೂಪಾಯಿಯನ್ನ ಕೊಟ್ಟು ಆ ಮಂಡ್ಯ ಸಕ್ಕರೆ ಕಾರ್ಖಾನೆ 2,41,000 ಟನ್ ಸಕ್ಕರೆ ಕಬ್ಬನ್ನು ಹರಿಲಿಕ್ಕೆ ದೊಡ್ಡ ಉಪಕಾರವನ್ನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿತು. ಮತ್ತು ಇವತ್ತು ಬಜೆಟ್ ಅಲ್ಲಿ ಹೊಸ ಸಕ್ಕರೆ ಕಾರ್ಖಾನೆಯನ್ನೇ ಪ್ರಾರಂಭ ಮಾಡ್ತೀವಿ ಅಂತೇಳಿ ಇವತ್ತು ಆಯೋಗದಲ್ಲಿ ಘೋಷಣೆ ಮಾಡಿತು. ಅದರ ಜೊತೆಗೆ ನಮ್ಮ ಜಿಲ್ಲೆಗೆ ಕೃಷಿ ಸಚಿವರನ್ನ ಯಾರು ಕೂಡ ಇದುವರೆಗೂ ಕೃಷಿ ಖಾತೆ ಸಚಿವರಾಗಿರ್ಲಿಲ್ಲ. ನಮ್ಮ ಜಿಲ್ಲೆಗೆ ಕೃಷಿ ಪ್ರಧಾನವಾದಂತ ಜಿಲ್ಲೆ, ಇದನ್ನ ಗುರುತಿಸಿ ಇವತ್ತು ಈ ಸರ್ಕಾರದಲ್ಲಿ ಕೃಷಿ ಸಚಿವರ ಹುದ್ದೆಯನ್ನ ನಮ್ಮ ಸಚಿವರಿಗೆ ಚಲುವರಾಯಸ್ವಾಮಿ ಅವರಿಗೆ ನೀಡಿದ ಮೇಲೆ ಇವತ್ತು ಮೈಸೂರು ಭಾಗ, ಮಂಡ್ಯ, ಹಾಸನ, ಚಾಮರಾಜನಗರ ಎಲ್ಲವೂ ಒಳಗೊಂಡಂತೆ ನಮ್ಮ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡಬೇಕು, ಕೃಷಿ ಪ್ರಧಾನವಾದಂತಹ ಎಲ್ಲ ಚಟುವಟಿಕೆಗಳು ಸಂಶೋಧನೆ ನಡಿಬೇಕು. ಈ ಭಾಗದ ರೈತರಿಗೆ 4 ಜಲಾಶಯ ಇರುವ ಈ ಪ್ರದೇಶದಲ್ಲಿ ಎಲ್ಲ ರೈತರ ಬದುಕು ಸುಧಾರಣೆ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು VC ಫಾರಂನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನು ತೆರಲಿಕ್ಕೂ ಕೂಡ ಮಂಜೂರಾತಿಯನ್ನು ತೆಗೆದುಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ಇವತ್ತು ಕಾವೇರಿ ಕೊಳ್ಳದ ಮದ್ದೂರು ಮತ್ತು ಮಳವಳ್ಳಿ ಈ ಥೈಲ್ಯಾಂಡ್ ಭಾಗಕ್ಕೆ ನೀರು ಬರ್ತಾ ಇಲ್ಲ ಅಂತೇಳಿ ಇವತ್ತು 2,000 ಕೋಟಿ ಮದ್ದೂರಿನ ಕೆಮ್ಮಣ್ಣುಗುಂಡಿ ನಾಲೆಯೂ ಒಳಗೊಂಡಂತೆ ಇವತ್ತು 2,000 ಕೋಟಿ ರೂಪಾಯಿಗಳನ್ನ ಈ ಬಜೆಟ್ ಅಲ್ಲಿ ಮಂಜೂರಾತಿಯನ್ನ ತೆಗೆದುಕೊಂಡಿದ್ದಾರೆ. ಇವತ್ತು ನಮ್ಮ KRS ನಲ್ಲಿ ಇರ್ತಕ್ಕಂಥ ಉದ್ಯಾನವನವನ್ನ ವಿಶ್ವ ಮಟ್ಟದ ಮೇಲ್ದರ್ಜೆಗೆ ಏರಿಸಲಿಕ್ಕೆ ವಿಶೇಷವಾದಂತಹ ಅನುದಾನವನ್ನ ಈ ಬಜೆಟ್ ನಲ್ಲಿ ಕೊಟ್ಟಿದೆ. ಈ 3-4 ಯೋಜನೆಗಳು ಮಂಡ್ಯ ಜಿಲ್ಲೆಗೆ ಸ್ವಾತಂತ್ರ್ಯದ ನಂತರ ಇಂಥ ಯೋಜನೆಗಳನ್ನ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ, ಸರ್ವ ಜನಾಂಗದ ಏಳಿಗೆಗಾಗಿ ಯಾವುದೇ ಸರ್ಕಾರವೂ ಕೊಟ್ಟಿಲ್ಲ. ಇದನ್ನ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ, DK Shivakumar ಅವರ ನೇತೃತ್ವದ ಸರ್ಕಾರ, ನಮ್ಮ ಮಂಡ್ಯ ಜಿಲ್ಲೆಯ ಶಾಸಕರ ಒತ್ತಾಯ, ಜಿಲ್ಲಾ ಉಸ್ತುವಾರಿ ಸಚಿವರ ನಾಯಕತ್ವದಲ್ಲಿ ಇದನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನಮ್ಮ ಜಿಲ್ಲೆಯ ಜನರ ಸೌಭಾಗ್ಯ ಅಂತ ನಾವು ಭಾವಿಸಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ. ಕಾಂಗ್ರೆಸ್ ಪಕ್ಷದ ವರಿಷ್ಠರು, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ವರಿಷ್ಠರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಜಿಲ್ಲಾ ಎಲ್ಲಾ ಶಾಸಕರು ಬಹಳ ಬಹಳ ಅವಲೋಕನ ಮಾಡಿ, ಚಿಂತನೆ ಮಾಡಿ ವೆಂಕಟರಮಣೇಗೌಡರ ಉರ್ಫ್ ಸ್ಟಾರ್ ಚಂದ್ರು ಅವ್ರನ್ನೇ ನಾವು ಈ ಸಾರಿ ಲೋಕಸಭೆಗೆ ಇಳಿಸಬೇಕು ಅಂತೇಳಿ ಅವರೆಲ್ಲರ ಸಹಕಾರ ಬೆಂಬಲದಿಂದ, ಅವರೆಲ್ಲರ ಅಭಿಪ್ರಾಯದಿಂದ ಇವತ್ತು ಅವ್ರನ್ನ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಇವತ್ತು ನಾವು ಕರ್ಕೊಂಡು ಬಂದಿದ್ದೇವೆ. ಬಹಳ ಸರಳರು, ಸಜ್ಜನಿ, ಎಷ್ಟೇ ಶ್ರೀಮಂತಿಕೆ ಇದ್ರೂ ಕೂಡ ಬಹಳ ಅಷ್ಟೇ ಸರಳತನ ಮತ್ತು ಜನಸೇವೆ ಮಾಡಬೇಕು ಅಂತಕ್ಕಂಥ ಉತ್ಕಟವಾದಂತ ಹಂಬಲ ಇಟ್ಕೊಂಡಿರ್ತಕ್ಕಂಥವ್ರು ವೆಂಕಟರಮಣೇಗೌಡರು. ಅವರನ್ನ ನಾವೆಲ್ಲ ಪಕ್ಷದ ವರಿಷ್ಠರು, ಪಕ್ಷ ಎಲ್ಲ ತೀರ್ಮಾನ ಮಾಡಿ ಇವತ್ತು ಲೋಕಸಭೆಗೆ ಅಭ್ಯರ್ಥಿಯನ್ನಾಗಿ ಮಾಡಿದೆ ಕಾಂಗ್ರೆಸ್ ಪಕ್ಷ.
ದಯಮಾಡಿ ಇಂಥವರನ್ನ ತಾವು ಬೆಂಬಲಿಸಬೇಕು. ಇವತ್ತು ಈ ಗ್ಯಾರಂಟಿಗಳಿಗೆ ವಿರೋಧ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ನಾಯಕತ್ವಕ್ಕೆ ನೀವು ಓಟ್ ಹಾಕ್ತೀರಾ? ಓಟ್ ಹಾಕೋದು ಉಂಟಾ? ನೀವು ಅಂತವ್ರನ್ನ ಬೆಂಬಲಿಸಿದ್ರೆ ನಮ್ಮ ನಾಡಿನ ಭವಿಷ್ಯ ಏನಾಗ್ತದೆ, ಜನರ ಭವಿಷ್ಯ ಏನಾಗ್ತದೆ? ಇಷ್ಟೆಲ್ಲವನ್ನೂ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನ ಗಟ್ಟಿ ಮಾಡಬೇಕು. ಜಿಲ್ಲೆನಲ್ಲಿ ಚೆಲುವರಾಯಸ್ವಾಮಿಯವರ ನಾಯಕತ್ವವನ್ನು ನಾವೆಲ್ಲ ಶಾಸಕರು ಗಟ್ಟಿ ಮಾಡಬೇಕು. ಇವತ್ತು
ಪರವಾಗಿಲ್ಲ, ಬಹುಶಃ ಯಾವ ಸಭೆನಲ್ಲೂ ಮಹಿಳೆಯರು ಇಷ್ಟೊಂದು ಶಿಸ್ತಾಗಿ ಒಂದು ಸುದೀರ್ಘವಾಗಿ 2 ಗಂಟೆ 2.5 ಗಂಟೆ ಕೂರೋದನ್ನು ನಾನು ನೋಡಿಲ್ಲ. ನೀವೆಲ್ಲರೂ ಸಹ 10 ಗಂಟೆಯಿಂದ ಕೂತಿದ್ದೀರಂದರೆ ನಾನಿನ್ನೇನು ಭಾಳ ಬೇಗ ಮುಗಿಸ್ತೀನಿ. ಭಾಳ ವಿಶೇಷವಾಗಿ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತಿನ ಏಪ್ರಿಲ್ 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯ ಪ್ರಚಾರ ಸಭೆಯಲ್ಲಿ ಈಗ ತಾನೇ ಮಾತನಾಡಿ ಮತ್ತೊಂದು ಕಾರ್ಯಕ್ರಮಕ್ಕೆ ನಿರ್ಗಮಿಸಿದಂಥ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಮಾಜಿ ಸಚಿವರು, ಹಿರಿಯ ಶಾಸಕರು ಆದಂಥ ನರೇಂದ್ರ ಸ್ವಾಮಿಯವರೇ, ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ರೂವಾರಿ, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯರು ಆದಂಥ ಉದಯಗೌಡ ಅವರೇ, ಮತ್ತು ನಿಮ್ಮೆಲ್ಲರ ಮುಂದೆ ತಮ್ಮ ಆಶೀರ್ವಾದವನ್ನು ಕೇಳಲಿಕ್ಕೆ, ಬೆಂಬಲವನ್ನು ಕೇಳಲಿಕ್ಕೆ ಬಂದಿರತಕ್ಕಂಥ ಲೋಕಸಭಾ ಅಭ್ಯರ್ಥಿಯಾದಂಥ ನಮ್ಮ ಮಂಡ್ಯ ಜಿಲ್ಲೆಯ ಸರಳ ಸಜ್ಜನಿಕೆ ಹೆಸರಾದಂಥ ವೆಂಕಟರಮಣೇಗೌಡ್ರೆ ಮತ್ತು ಸ್ಟಾರ್ ಚಂದ್ರು ಅವರೇ,
ದಯಮಾಡಿ ಎಲ್ಲರೂ ಇನ್ನೊಂದು ನಿಮಿಷ ಕೂತ್ಕೊಳ್ಬೇಕು.
ನೀವು ಸ್ಟಾರ್
ದಯಮಾಡಿ ಅಲ್ಲಿ ಯಾರು ಏನು ನೀಡಬಾರ್ದು ಇನ್ನೊಂದ್ 2 ನಿಮಿಷ.
ನೀವು ಕೊಟ್ಬಿಟ್ಟಿದ್ದೀರಾ, ಅದಕ್ಕೆ ಅವ್ರು ಹೋದ್ರು, ಪಾಪ ಅವ್ರದ್ದೇನು ತಪ್ಪಿಲ್ಲ. ಆಯ್ತು,
ದಯಮಾಡಿ ಊಟದ ಕೌಂಟರ್ ಇನ್ನೂ ಒಂದು 5 ನಿಮಿಷ ಕೊಡಬಾರ್ದು. ದಯಮಾಡಿ ಎಲ್ಲ 5 ನಿಮಿಷ ಕೂತ್ಕೊಳ್ಬೇಕು.
ಜೊತೆಗೆ ಬಿಡ ಬಿಡ ಹೋಗ್ ಬಿಡ ಬಿಡ. ಈಗ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಮದ್ದೂರಿನ ತಾಲೂಕಿನವರೇ, ಹಿರಿಯ ವಿಧಾನ ಪರಿಷತ್ತಿನ ಸದಸ್ಯರುಗಳಾದಂಥ ಮಧು ಮಾದೇಗೌಡ್ರೆ, ದಿನೇಶ್ ಗೂಳಿಗೌಡ್ರೆ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮಕೃಷ್ಣ ಅವರವರೇ, ನಮ್ಮ ಜಿಲ್ಲೆಯ ಹಿರಿಯ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮೆಲ್ಲರ ಹಿರಿಯ ಆತ್ಮೀಯ ಸ್ನೇಹಿತರಾದಂಥ ಮರ್ತಿಬ್ಬೇಗೌಡ್ರೆ, ಶಾಸಕ ಸ್ನೇಹಿತರು, ಚಾಮುಂಡೇಶ್ವರಿ ನಿಗಮದ ಅಧ್ಯಕ್ಷರು ಆದಂಥ ಬಾಬು ಬಂಡಿ ಸಿದ್ದೇಗೌಡ್ರೆ, ರವಿ ಗಡಿಗ ಅವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರೇ, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಅವರೇ, ನಮ್ಮ ಗ್ಯಾರಂಟಿ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದಂಥ ಬಸವರಾಜ್ ಅವರೇ, ರಾಜೀವ್ ಅವರೇ, ರಾಮಕೃಷ್ಣರವರೇ, ಶಿವಲಿಂಗಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ಮಾಧ್ಯಮ ಸ್ನೇಹಿತರೇ, ಎಲ್ಲ ನನ್ನ ಕಾಂಗ್ರೆಸ್ಸಿನ ಬಂಧುಗಳೇ, ಈಗಾಗಲೇ ಅನೇಕರು ಸರ್ಕಾರದ ಕಾರ್ಯಕ್ರಮ, ಜಿಲ್ಲೆಯ ಅಭಿವೃದ್ಧಿ, ಹೊಸ ಯೋಜನೆಗಳು, ಸಿದ್ದರಾಮಯ್ಯನವರು, DK Shivakumar, Rahul ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆಯವರ ಸುದೀರ್ಘವಾಗಿ ಎಲ್ಲರೂ ಮಾತನಾಡಿದ್ದಾರೆ. ನನಗೇನೂ ಮಾತನಾಡಲಿಕ್ಕೆ ಬಾಕಿ ಇಲ್ಲ. ನಾನು ಅದನ್ನೇ ರಿಪೀಟ್ ಮಾಡಿ ಟೈಮನ್ನು ಸಹ ವೇಸ್ಟ್ ಮಾಡ್ತಕ್ಕಂಥ ಸೂಕ್ತ ಅಲ್ಲ. ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಒಳ್ಳೆಯ ಸರ್ಕಾರ ಅಂದರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, DK Shivakumar ನಾಯಕತ್ವದ ಸರ್ಕಾರ. ಇವತ್ತಾಗಲೇ ನಿಮಗೆ ಗೊತ್ತಿದೆ, ಸಾಲ ಮನ್ನಾ ಮಾಡ್ತೀನಿ ಅಂತ ಹೆಸರು ಹೇಳಿ ಓಟ್ ತಗೋತಾರೆ, ಬಡ್ಡಿ ಮನ್ನಾ ಮಾಡ್ತೀನಿ ಅಂತ ಹೆಸರು ಹೇಳಿ ಓಟ್ ತಗೋತಾರೆ. ಸಾಲ ಮನ್ನಾ ಮಾಡಿದ್ರೆ 7,000 ರಿಂದ 8,000 ಕೋಟಿ 5 ವರ್ಷಕ್ಕೆ ಒಂದು ಬಾರಿ 25,000 ಅಥವಾ 50,000 ಸಾಲ ಮನ್ನಾ ಮಾಡಿದ್ರೆ ಒಂದು ಊರಿನಲ್ಲಿ ಸೊಸೈಟಿಯಿಂದ 4 ಜನಕ್ಕೆ 5 ಜನಕ್ಕೆ ಸಿಗುತ್ತೆ. ಬಡ್ಡಿ ಮನ್ನಾ ಮಾಡಿದ್ರೆ ಒಂದು 10 ಜನಕ್ಕೆ ಒಂದು ಊರಲ್ಲಿ ಸಿಕ್ಬೋದು, ಅದು 2,000 ಕೋಟಿ 3,000 ಕೋಟಿ ಆಗ್ಬೋದು. ನಾವು ಅವೆಲ್ಲನೂ ಬಿಟ್ಟು 36,000 ಕೋಟಿಯನ್ನ ಇವತ್ತು ಈ ರಾಜ್ಯದ ಎಲ್ಲರ ಮನೆಗೆ, ಯಾವ ಊರಿಗೆ ಹೋದ್ರೂ 4,000 ರಿಂದ 5,000 ಒಂದು ಮನೆಗೆ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ತಲುಪಿದ್ರೆ ಅದು ಪ್ರತಿ 100ಕ್ಕೆ 100ರಷ್ಟು ಮನೆಗೆ ತಲುಪುವಂಥ ಕಾರ್ಯಕ್ರಮವನ್ನ ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸಿದ್ದರಾಮಯ್ಯನವರು, DK ಅವರು ಇವತ್ತು ಮಾಡಿದಂಥ ಭರವಸೆಗಳನ್ನ ಇವತ್ತು ಕಳೆದ 10 ತಿಂಗಳಲ್ಲಿ 36,000 ಕೋಟಿಯನ್ನು ನಾವು ಕೊಟ್ಟಿದ್ದೀವಿ ಹಣಕ್ಕೆ. ಅದರಿಂದ ಇವತ್ತಿಷ್ಟೆಲ್ಲ ಬರಗಾಲ ಇದ್ರೂ ಒಂದಷ್ಟು ನಿಭಾಯಿಸುವಂಥ ಶಕ್ತಿ ನಿಮಗೆ ಬಂದಿದ್ರೆ ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮಗಳು ನಿಮಗೆ ಶಕ್ತಿಯನ್ನು ಕೊಟ್ಟಿದೆ. ಈ ಏಪ್ರಿಲಿಂದ ಮುಂದಿನ ಮಾರ್ಚ್ವರೆಗೆ 60,000 ಕೋಟಿ ಈ 5 ಗ್ಯಾರಂಟಿಗೆ ಬರುತ್ತೆ. ಅದಲ್ಲದೆ ಕನಿಷ್ಠ 40,000 ಕೋಟಿ ನೀರಾವರಿ, ಅದು ಕೃಷಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, BCM ಇಲಾಖೆ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಹೈನುಗಾರಿಕೆ ಇಲಾಖೆ ಇರ್ಬೋದು, ಈ ಥರದ ವಿವಿಧ ಕಾರ್ಯಕ್ರಮಗಳ ಅಡಿನಲ್ಲಿ 1 ಲಕ್ಷ ಕೋಟಿ ನಿಮಗೆ ಒಂದು ವರ್ಷದಲ್ಲಿ ರೈತರಿಗೆ DBT ಮೂಲಕ ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ಸ್ವತಂತ್ರ ಬಂದ ಮೇಲೆ ಪ್ರಪ್ರಥಮವಾಗಿ ಈ ಕಾಂಗ್ರೆಸ್ನ ಕರ್ನಾಟಕದ ಸಿದ್ದರಾಮಯ್ಯನವರು, DK Shivakumar ಅವರ ನಾಯಕತ್ವದ ಸರ್ಕಾರ ಮಾಡ್ತಾ ಇರೋದು ಅನ್ನೋದನ್ನ ನಿಮ್ಮೆಲ್ಲರಿಗೂ ಮನವರಿಕೆ ಮಾಡಿಕೊಡ್ತೀನಿ.
ಇವತ್ತು ಬರಗಾಲದಲ್ಲಿ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಇವತ್ತು ಕೇಂದ್ರದಲ್ಲಿ ಯಾವುದೂ ಬಾಕಿ ಇಲ್ಲ ಅಂತ ಹೇಳಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ಅವರಿಗೆ ಬಾಯಿಗೆ ಸಕ್ಕರೆ ಹಾಕ್ಬೇಕೋ ಏನೋ ಗೊತ್ತಿಲ್ಲ ನಮಗೆ. ಕರ್ನಾಟಕದಿಂದ ಹೋಗಿದ್ದಾರೆ ಅವರು, ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿದ್ದಾರೆ. ಇಂಥ ಅನ್ಯಾಯವಾದ ಮಾತುಗಳನ್ನ ಆಡಬಾರ್ದು, ಇಂಥ ಅನ್ಯಾಯವಾಗಿ ಕರ್ನಾಟಕದ ಜನತೆ ಬಗ್ಗೆ ನಡ್ಕೋಬಾರ್ದು. NDRF ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಸ್ವತಂತ್ರ ಬಂದ ಮೇಲೆ ಯಾವುದು ಸರ್ಕಾರ ಈ ಥರ ನಿಲ್ಲಿಸಿಲ್ಲ. ಇಲ್ಲಿವರೆಗೆ 1 ರೂಪಾಯಿ 7 ತಿಂಗಳಲ್ಲಿ ನಾವು ಪರಿಪರಿಯಾಗಿ ಕೇಳ್ಕೊಂಡಿದ್ದೀವಿ. ಮುಖ್ಯಮಂತ್ರಿಯವರೇ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿದ್ದಾರೆ, ಇಲ್ಲಿವರೆಗೆ 1 ರೂಪಾಯಿ ರಿಲೀಸ್ ಮಾಡಿಲ್ಲ. ಅದರಲ್ಲೂ ಸಹ 2,000 ರೂಪಾಯಿ 35 ಲಕ್ಷ ರೈತರಿಗೆ ನಾವು ಕೊಟ್ಟಿದ್ದೀವಿ. ಇವತ್ತು ಇನ್ಶೂರೆನ್ಸ್ ಮೂಲಕ ನಾವು ಕೃಷಿ ಇಲಾಖೆಯಲ್ಲಿ 1,500 ಕೋಟಿಯನ್ನ ಇವತ್ತು ಬೆಳೆ ನಷ್ಟ ಆಗಿರ್ತಕ್ಕಂಥವ್ರಿಗೆ ನಾವು ಕೃಷಿ ಇಲಾಖೆಯಿಂದ ಕೊಟ್ಟಿದ್ದೀವಿ. ವಿವಿಧ ಯೋಜನೆಗಳ ಮೂಲಕ ಸಹಾಯಧನ, ಸಬ್ಸಿಡಿಯನ್ನ, ಟ್ರ್ಯಾಕ್ಟ್ರು, ಟ್ರಿಲ್ಲರು, ರೋಟರು ಈ ಥರದ ಹೈಟೆಕ್ ಹಬ್ಬನ್ನು, ಹಾರ್ವೆಸ್ಟ್ ಹಬ್ಬನ್ನು ಕೊಡೋದ್ರ ಮೂಲಕ 1,200 ಕೋಟಿವರೆಗೂ ಸಹಾಯಧನವನ್ನು ಇವತ್ತು ಕೃಷಿ ಇಲಾಖೆಯಲ್ಲಿ ಕೊಟ್ಟಿದ್ದೀವಿ. ಇವತ್ತು ಒಂದು ಹೊತ್ತು ಒಂದು ಮೊಟ್ಟೆ ಇದ್ದದನ್ನು ಮಕ್ಕಳಿಗೆ 2 ಮೊಟ್ಟೆಯನ್ನು ಕೊಟ್ಟು, ಯಾರು ನಾನ್ ವೆಜ್ ತಿನ್ನಲ್ಲ ಅವರಿಗೆ ಚಿಕ್ಕಿ ಬಾಳೆಹಣ್ಣು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋದು, ಇವತ್ತು ಈ ರೀತಿ SLCವರೆಗೂ ಎಕ್ಸ್ಟೆಂಡ್ ಮಾಡಿದ್ದಿರ್ಬೋದು. ಈ ಥರ ಅನೇಕ ಯೋಜನೆಗಳನ್ನ ಸರ್ಕಾರ. ನನಗೆ ಹಾಸನ ಆಯಿತು, ರಾಮನಗರ ಆಯಿತು, ಮಂಡ್ಯ ಅಂತ. ಹಾಸನ, ರಾಮನಗರ, ಮಂಡ್ಯನೇ ಅಲ್ಲ, ಮೊದಲು ಕನಕಪುರ ಆಗಿತ್ತು. ಡಿಲಿಮಿಟೇಷನ್ ಆದಮೇಲೆ ಗ್ರಾಮಾಂತರ ಆಯಿತು. ಕನಕಪುರದಲ್ಲೂ ಲೋಕಸಭೆಗೆ ನಿಂತಿದ್ರು, ಗ್ರಾಮಾಂತರಕ್ಕೂ ನಿಂತಿದ್ರು, ಅದಾದ್ಮೇಲೆ ಚಿಕ್ಕಬಳ್ಳಾಪುರಕ್ಕೂ ನಿಂತಿದ್ರು, ಅದಾದ್ಮೇಲೆ ತುಮಕೂರಿಗೂ ನಿಂತಿದ್ರು. ಈಗ ಇದಕ್ಕೆ ಬಂದವರು ತುಮಕೂರನ್ನ ಎಷ್ಟರ ಮಟ್ಟಕ್ಕೆ ಕರ್ಮಭೂಮಿ ಮಾಡ್ಕೊಂಡವ್ರೆ, ಚಿಕ್ಕಬಳ್ಳಾಪುರನ ಎಷ್ಟರ ಮಟ್ಟಕ್ಕೆ ಕರ್ಮಭೂಮಿ ಮಾಡ್ಕೊಂಡಿದ್ದಾರೆ. ದಯಮಾಡಿ ಅಷ್ಟೋ ಇಷ್ಟೋ 3 ಜನ ಮುಖ್ಯಮಂತ್ರಿ ಕೊಟ್ಟಂತ ರಾಮನಗರ ಜಿಲ್ಲೆಗೇನೆ ಅವರು ನಮಸ್ಕಾರ ಹೇಳೋನಾಗ ಬಹುಶಃ ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ? 7ಕ್ಕೆ 7 ಗೆಲ್ಲಿಸಿದಾಗ ಇಲ್ಲಿರೋ 7 ಜನ ಮಕ ನೋಡಿ ಓಟ್ ಹಾಕಿದ್ರಾ? ಅವ್ರ ಮಕನೇ ನೋಡಿದ್ರಲ್ಲ. 7 ಜನದ ಜೊತೆಗೆ ಅವರ ನಾಯಕತ್ವಕ್ಕೂ ಸಹ ನೀವು ಬೆಲೆ ಕೊಟ್ಟಿದ್ರಲ್ಲ. ಏನಾಯ್ತು 14 ತಿಂಗಳು ಮುಖ್ಯಮಂತ್ರಿ ಆದಾಗ? ಏನೋ ಒಂದು ಉದ್ದಾನಿ ಭಾಷಣ ಮಾಡ್ತಾರೆ ಇಲ್ಲಿರ್ತಕ್ಕಂಥ ಪಾಪ ಮಾಜಿ ಶಾಸಕರು. ಅವ್ರವ್ರ ಪಕ್ಷದಲ್ಲಿ ಇದ್ಮೇಲೆ ಅವ್ರ ಪಕ್ಷ ಡಿಪೆಂಡ್ ಮಾಡ್ಕೋಬೇಕಾಗತ್ತೆ, ಮಾತನಾಡ್ತಾರೆ. ಅದು ಸತ್ಯ ನಿಮಗೆ ಗೊತ್ತಲ್ಲ. ವಾಸ್ತವವಾಗಿ ಒಂದು ನ್ಯಾಷನಲ್ ಲೆವೆಲ್ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಸರಿಪಡಿಸೋಕ್ಕಾಗಲಿಲ್ಲ ಒಗ್ಗಟ್ಟಾಗ 5 ಜನ. ಇವತ್ತು ಯಾರೇ ಬರಲಿ ನಾವು ಅವರನ್ನು ಗೌರವವಾಗಿ ನಡೆಸ್ಕೊಳ್ಳಿ, ಅದೇನು ತಪ್ಪೇನಿಲ್ಲ, ಗೌರವಯುತವಾಗಿ ನಡೆಸ್ಕೊಳ್ಳಿ. ಆದರೆ ನಮ್ಮ ಜಿಲ್ಲೆಯ ನಮ್ಮ ಹೆಮ್ಮೆಯನ್ನು ನಾವು ಮರೆಯುವಂಥ ಪ್ರಶ್ನೆ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಸಾವುಕಾರ ಚೆನ್ನಯ್ಯನವರಿಂದ ಇಲ್ಲಿವರೆಗೂ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಇರುವೆನೂ ಸಹ ಹೊರಗಡೆಯಿಂದ ಬಂದು ಓಡಾಡೋಕ್ಕಾಗಿಲ್ಲ ರಾಜಕೀಯವಾಗಿ. ಅದು ಮತ್ತೆ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರನ್ನ ಈ ರಾಜ್ಯದ, ಈ ರಾಷ್ಟ್ರದ ನಾಯಕರಾಗಿ ನಾನೂ ಗೌರವ ಕೊಡ್ತೀನಿ, ನೀವು ಗೌರವ ಕೊಟ್ಟು ಗೌರವವಾಗಿ ನಡೆಸ್ಕೊಳ್ಳೋಣ. ಅದರಲ್ಲೇನು ಎರಡನೇ ಮಾತೇ ಇಲ್ಲ. ನಾವು ಮಂಡ್ಯ ಜಿಲ್ಲೆಯ ಜನ ಸಂಭಾವಿತ ಗೌರವವಾಗಿ ನಡೆಸ್ಕೊಳ್ಳೋದ್ರಲ್ಲಿ ನಮ್ಮನ್ನು ನೋಡಿ ನಾಲ್ಕು ಜನ ಕಲಿಬೋರವಿನ ನಾವು ಇನ್ನೊಬ್ಬರ ಹತ್ರ ಹೇಳಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ಆದರೆ ನಾಯಕತ್ವ ಮಂಡ್ಯದೇ ಇರಬೇಕು, ಮಂಡ್ಯದೇ ಇರಬೇಕು. ನಮಗೇನು ಪಾಪ ನಮ್ಮ ಪುಟ್ಟರಾಜ ಏನು ಬೇಜಾರಿತ್ತ? ಪುಟ್ಟರಾಜನಿಗೆ ಮೊನ್ನೆ ಅನೌನ್ಸ್ ಮಾಡ್ತೀನಿ ಅಂತ SM ಕೃಷ್ಣರ ಮನೆ ಕಳ್ಸಿದ್ರು, ಧರ್ಮಸ್ಥಳ ಕಳ್ಸಿದ್ರು, ಚುಂಚನಗಿರಿ ಕಳ್ಸಿದ್ರು. ಮೊನ್ನೆ ಇಲ್ಲಿ ಬಂದಾಗ ಬಹುಶಃ ನಿನಗಿಲ್ಲ ನಡಿಯಪ್ಪ ನಿನಗೆ, ಅವನಿನ್ನೇನು ಮಾಡ್ತಾನೆ? ಅವನೇ ಹೇಳ್ಬೇಕಲ್ಲ, ಬಂದು ಅಪ್ಲಿಕೇಶನ್ ಹಾಕೋಗಿ ನಾನು ಗೆಲ್ಲಿಸ್ತೀನಿ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಮನಸ್ಸಿನಲ್ಲಿ ಹೇಳ್ಬೇಕು ಬೇರೆ, ಬೇರೆಗಡೆ ಒಳಗಡೆ ಇರ್ತಕ್ಕಂಥದ್ದು ಬೇರೆ. ಈ ಪರಿಸ್ಥಿತಿ. ಅದರಿಂದ ಬಹುಶಃ ಅವ್ರು ಯಾರನ್ನಾರ ಘೋಷಣೆ ಮಾಡ್ಕೊಂಬರ್ಲಿ, ಅವ್ರು ಯಾರು ಅಭ್ಯರ್ಥಿಯಾಗಿ ಬರಲಿ. ನೋಡಿ, ನಮ್ಮಲ್ಲಿ ಕಳೆದ 1.5 ತಿಂಗಳಲ್ಲಿ ಈ ರಾಜ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ DK Shivakumar ಬಿಟ್ಟರೆ ಘೋಷಣೆ ಆಗಿ ಪ್ರಪ್ರಥಮವಾಗಿ ಚುನಾವಣೆಯನ್ನು ಪ್ರಾರಂಭ ಮಾಡಿದವರು ಮಂಡ್ಯ ಲೋಕಸಭಾ ಕ್ಷೇತ್ರ, KR ನಗರನೂ ಸೇರಿ 8 ವಿಧಾನಸಭಾ ಕ್ಷೇತ್ರಗಳು. ನಮ್ಮಲ್ಲಿ ಕಾರ್ಯಕರ್ತರಿಂದ ಲೀಡರ್ವರೆಗೂ, ನನ್ನವರೆಗೂ, ಶಾಸಕರವರೆಗೂ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಸಿದ್ದರಾಮಯ್ಯನವರು, DK Shivakumar ಅವರು ನೀವೇನು ತೀರ್ಮಾನ ಮಾಡ್ತೀರಾ ಮಾಡಿ, ಖರ್ಗೆ ಅವರು, ವೇಣುಗೋಪಾಲ್ ಅವರು ನೀವೇನು ತೀರ್ಮಾನ ಮಾಡ್ತೀರಾ ಮಾಡಿ ಅಂತ. ಬಹುಶಃ ಇಂಥ ಒಂದು ಒಗ್ಗಟ್ಟು ಅವರಲ್ಲಿದೆಯಾ? ನಾವೆಲ್ಲರೂ ಒಂದೇ, ನಮ್ಮಲ್ಲಿ ವ್ಯತ್ಯಾಸಗಳಿಲ್ಲ. ಅದರಿಂದ ನೀವ್ಯಾರೂ ಸಹ ಅನ್ಯಾಯ ಹೆಚ್ಚು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವರು, DK ಅವರು ಈಗಾಗಲೇ ಮಳವಳ್ಳಿನಲ್ಲಿ, ಮಂಡ್ಯದಲ್ಲಿ ಸಭೆ ಮುಗಿಸಿದ್ದಾರೆ. KR ಪೇಟೆನಲ್ಲಿ, KR ನಗರದಲ್ಲಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಮಂಡ್ಯ ಹೆಡ್ ಕ್ವಾರ್ಟರ್ಗೆ ಬಹುಶಃ ನಮ್ಮ ರಾಹುಲ್ ಗಾಂಧಿಯವರು, ಖರ್ಗೆ ಅವರು ಬರುವಂಥ ಸಾಧ್ಯತೆಗಳಿವೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಗದಿ ಮಾಡ್ತೀವಿ. ಇವತ್ತು DK Shivakumar ಅವರು ಮದ್ದೂರು ಮತ್ತು ಶ್ರೀರಂಗಪಟ್ಟಣ, ನಾಗಮಂಗಲಕ್ಕೂ ಸಹ ಬರ್ತಕ್ಕಂಥ ಸಾಧ್ಯತೆ ಇದೆ. ಇದನ್ನೆಲ್ಲ ಮುಂದಿನ ದಿನದಲ್ಲಿ ಮಾಡ್ತೀವಿ. 1ನೇ ತಾರೀಕು ನಾಮಿನೇಷನ್ನ ಸಲ್ಲಿಸ್ತೀವಿ. 1ನೇ ತಾರೀಕು ನಾಮಿನೇಷನ್ ಸಲ್ಲಿಸೋದ್ರಿಂದ ಬಹುಶಃ ನಿಮಗೆ ಬಹಳ ದೂರ ಏನಿಲ್ಲ, 10 ಕಿಲೋಮೀಟ್ರಿಂದ 15-18 ಕಿಲೋಮೀಟ್ರ್. ಯಾವ್ಯಾವ ರೀತಿ ಬರ್ತಿರೋ ಲೀಡ್ರ್ಗಳು ಯಾರು, panchayat member, society member, dairy, ಯಾರು ಮಾಜಿ ಮೆಂಬರ್ಗಳಿದ್ದೀರಾ, ನೀವ್ಯಾರು ಸಹ ಪಕ್ಷದ ಸೌಲಭ್ಯಕ್ಕೆ ಕಾಯಬೇಡಿ, ಉದಯ್ ಏನು ಕೊಡ್ತಾರೆ ಅಂತ ಕಾಯಬೇಡಿ. ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಸ್ವಂತ ಶಕ್ತಿ ಮೇಲೆ ಬರಬೇಕು. ಏನಾದರೂ ಒಂದಷ್ಟು ಸಣ್ಣ ಪುಟ್ಟ ನಾಮಿನೇಷನ್, ಈಗೆಲ್ಲ ಚುನಾವಣೆ ಇದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ನಾವೆಲ್ಲ ಭಾಳ ಹೆಚ್ಚಿನದಾಗಿ ಮಾಡೋಕ್ಕಾಗಲ್ಲ. ಸ್ವತಃ ನೀವೇನೇನು ಮಾಡ್ಲಿಕ್ಕೆ ಶಕ್ತಿ ಇದೆಯೋ ಅದನ್ನೆಲ್ಲ ಮಾಡ್ಕೊಂಡು, ಕನಿಷ್ಠ ನನಗೆ ಉದಯ್ ಹೇಳ್ತಾ ಇದ್ದಾರೆ, ಮಧುನು ಹೇಳ್ದ, ರಾಮಕೃಷ್ಣ ಹೇಳ್ದ, ಗೂಳಿನೂ ಹೇಳಿದ್ರು, ನಮ್ಮಲ್ಲಿ ಮಾತ್ರ ಮನೇಲಿ ಪ್ರತಿ ಒಬ್ರು ಮನೆಗೆ ಒಬ್ರು ಬರ್ತಾರೆ, ಒಂದು 20-30 ಸಾವಿರ ಜನ ಬರ್ತಾರೆ ಅಂತ ಹೇಳಿದ್ರು. ಅದನ್ನು ಸತ್ಯ ಮಾಡಬೇಕು. ಅವತ್ತು ಎಲ್ಲೋದ್ರೂ ಮದ್ದೂರರೇ ಕಾಣಬೇಕು. ಮಂಡ್ಯದಲ್ಲಿ ಒಂದು 2 ಗಂಟೆ ನೀವು ಬಂದು ನಮ್ಮ ಗುಳಿ ಇವರು ವೆಂಕಟರಮಣೇಗೌಡರು ಸೊ ಉರುಪ್ ಸ್ಟಾರ್ ಚಂದ್ರು ಅವರಿಗೆ ಸಂಪೂರ್ಣವಾಗಿ 1ನೇ ತಾರೀಕು ಆಶೀರ್ವಾದವನ್ನು ಮಾಡಿ ಅವರನ್ನು ನೀವು ರಿಸಲ್ಟ್ ಅವತ್ತೇ ಬರಿಬೇಕು. ಮಂಡ್ಯದಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರು ಅವ್ರು ಬರಿಬೇಕು. ಅವರು ಈ ಅಲೆಯನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ ಅಲೆಯನ್ನ ತಡಿಲಿಕ್ಕೆ ಜನತಾದಳಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಬರವಣಿಗೆಯನ್ನ ನಮ್ಮ ಮಾಧ್ಯಮ ಸ್ನೇಹಿತರ ಕೈಲಿ ಬರ್ಸೋ ಶಕ್ತಿ ಇರ್ತಕ್ಕಂಥದ್ದು ಈ ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದ ನಿಮ್ಮೆಲ್ಲರಿಗೂ ಇದೆ. ಅದರಲ್ಲೂ ಮದ್ದೂರವರು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ದಯವಿಟ್ಟು ಇನ್ನೂ 4 ವರ್ಷ ನಿಮ್ಮ ಸೇವೆಯನ್ನ ಉದಯ್ ಇರ್ಬೋದು, ಮಧು ಇರ್ಬೋದು, ದಿನೇಶ್ ಇರ್ಬೋದು, ನಾನಿರ್ಬೋದು, ರಾಮಕೃಷ್ಣ ಇರ್ಬೋದು, ನಮ್ಮ ಲೋಕಸಭಾ ಮುಂದಿನ ಸದಸ್ಯರಾಗಂಥವ್ರು ಇರ್ಬೋದು, ನಮ್ಮೆಲ್ಲ ಶಾಸಕರು ಒಗ್ಗಟ್ಟಾಗಿ ನಿಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯವಿಟ್ಟು ನೀವೆಲ್ಲರೂ ಸಹ 1ನೇ ತಾರೀಕು ಸ್ವತಃ ಬಂದು ಆಶೀರ್ವದಿಸಿ 26ನೇ ತಾರೀಕುವರೆಗೂ ಪ್ರತಿ ಮನೆ ಮನೆಗೆ ಹೋಗಿ ಮತವನ್ನು ಕೇಳಿ 5 ಗ್ಯಾರಂಟಿಯನ್ನು ಹೇಳಿ ಕೇಂದ್ರ ಸರ್ಕಾರದ ಸಾಲ ಮನ್ನಾ ಇರ್ಬೋದು, MSP ರೈತರ ಪರವಾಗಿ MSPಯನ್ನು ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಇದು ದೊಡ್ಡ ಪ್ರಮಾಣದ ಇಡೀ ರಾಷ್ಟ್ರದ ರೈತರ ಪರವಾಗಿ ತಗೊಳ್ತಕ್ಕಂಥ ತೀರ್ಮಾನ ಕಾಂಗ್ರೆಸ್ ಅನ್ನೋದನ್ನು ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಸಹ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಸ್ಟಾರ್ ಚಂದ್ರು.